ರಂಗೇರಿದೆ ಕೊಪ್ಪಳ ಲೋಕಸಭಾ ಚುನಾವಣೆ. ಬಿಜೆಪಿ ಟಿಕೆಟ್ ನೀಡುವಂತೆ ಶ್ರೀನಿವಾಸ ಹೆಚ್ ಅಮ್ಮಾಪುರ್ಗೆ ಜನ ಆಗ್ರಹವನ್ನ ಮಾಡ್ತಿದ್ದು. ಹಿಂದುಳಿದ ವರ್ಗದ ಸರಳ ರಾಜಕಾರಣಿ, ಉತ್ತಮ ನಾಯಕ, ಸದಾ ಜನರ ಮಧ್ಯೆ ಇದ್ದು ಸಂಕಷ್ಟ ಆಲಿಸುವ ಜನ ಸೇವಕ. ಬೂತ್ ಮಟ್ಟದಲ್ಲಿ ಪಕ್ಷ ಸಂಘಟನೆ ಮಾಡಿರುವ ಅಮ್ಮಾಪುರ್ ಶ್ರೀನಿವಾಸ್ ಹೆಚ್ ಅವ್ರಿಗೆ ಟಿಕೆಟ್ ಅನ್ನ ನೀಡಿದ್ರೆ ಗೆಲುವು ಅವರದ್ದೇ ಅಂತಾರೆ ಅಲ್ಲಿನ ಜನ. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮದೇ ಹೆಜ್ಜೆಯ ಗುರುತನ್ನ ಮೂಡಿಸಿರುವ ನಾಯಕ ಇವರು. ಸಮಾಜ ಸೇವೆಯ ಕಾಯಕವನ್ನ ಮಾಡಿಕೊಂಡಿದ್ದಾರೆ. ಸರಳ ರಾಜಕಾರಣಿಯಾಗಿದ್ದು ಭಗೀರಥ ಸಮಾಜದ ರಾಜ್ಯ ಉಪಾಧ್ಯಕ್ಷರು ಅಮ್ಮಾಪುರ ಆಗಿದ್ದಾರೆ. ಅವರು ನಿಲ್ಲಬೇಕು, ಗೆಲ್ಲಬೇಕು ಅನ್ನೋದು, ಯಾಕಂದ್ರೆ ಜನರ ಆಶೀರ್ವಾದ ಅಮ್ಮಾಪುರ ಅವ್ರಿಗೆ ಇರೋದ್ರಿಂದಾಗಿ ಈ ಈ ಬಾರಿ ಬೂತ್ ಮಟ್ಟದಲ್ಲಿ ಕೂಡ ಅವರು ಪಕ್ಷ ಸಂಘಟನೆಯನ್ನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಶ್ರೀನಿವಾಸ್ ಹೆಚ್ ಅಮ್ಮಾಪುರ್ ಟಿಕೆಟ್ ನೀಡಿದ್ರೆ ಗೆಲುವು ಅವರದ್ದೇ ಅಂತ ಜನ ಜೈಕಾರವನ್ನ ಹಾಕ್ತಾ ಇದ್ದಾರೆ. ನೋಡೋಣ, ಕೊಪ್ಪಳ ಭಾಗದಲ್ಲಿ ಆಕಾಂಕ್ಷಿಗಳು ಹೆಚ್ಚಾಗಿ ಇದ್ದಾರೆ, ಅದರಲ್ಲಿ ಅಮ್ಮಾಪುರ್ ಅವ್ರಿಗೆ ಟಿಕೆಟ್ ಸಿಗತ್ತಾ ಏನು ಎತ್ತ ಅಂತ.